ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೇನೆ ವೀಕ್ಷಕರೇ, ಅಷ್ಟದಿಗ್ಬಂಧನ ಯಂತ್ರ. ಅಷ್ಟದಿಗ್ಬಂಧನ ಯಂತ್ರ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಇದೊಂದು ಪರಿಹಾರ ನೀವೇ ಮಾಡಿ, ನಿಮಗಾಗಿ ಈ ವಿಡಿಯೋ. ವೀಕ್ಷಕರೇ, ಅಷ್ಟದಿಗ್ಬಂಧನ ಅಂದರೆ ಏನಪ್ಪ ಅಂದರೆ ಗೊತ್ತಾ? ಅಂದರೆ ನಿಮ್ಮ ಮನೆಯಲ್ಲಿ ಆರ್ಥಿಕ ಅಡಚಣೆ ಉಂಟಾದರೆ, ಪಿಷ್ಟ ಅಂದರೆ ಒಂದು ಪಿಚಾಚಿ, ಅಂದರೆ ಯಾವುದೋ ಒಂದು ಮಾಡಿಸಿರೋ ಒಂದು ರೂಪ ಬಂದಿದೆಯಾ, ಒಟ್ಟಿನ ಮನೆಯಲ್ಲಿ ಅಕ್ಕಪಕ್ಕದಲ್ಲಿ ಜಗಳ ಕಿರಿಕಿರಿ ಆಗ್ತಿದೆಯಾ, ಹಾಗಾದರೆ ಈ ಒಂದು ಸಣ್ಣ ಕೆಲಸ ಮಾಡಿ. ಏನಪ್ಪ ಅಂದರೆ ವೀಕ್ಷಕರೇ, ನೀವು ಏಳು ದಿನ ಪತ್ತು ಮಾಡಬೇಕು. ಅದು ಯಾವ ಪತ್ತು ಅಂದರೆ ವೀಕ್ಷಕರೇ, ಏಳು ದಿನ ನಿಮ್ಮ ಮನೆಯಲ್ಲಿ ಮಾಂಸಾಹಾರಿ ಊಟ ಸೇವನೆ ಮಾಡಬಾರ್ದು, ಹೌದಾ? ಮತ್ತು ಅದರೊಳಗಡೆ ಮತ್ತೆ ನೀವು ಕಪ್ಪು ಬಟ್ಟೆ ಧರಿಸಬಾರ್ದು. ಏಳು ದಿನ ಮಾಂಸಾಹಾರಿ ಮತ್ತು ಕಪ್ಪು ಬಟ್ಟೆ ಧರಿಸಬಾರ್ದು. ಕಪ್ಪು ಬಟ್ಟೆ ಆಗಲಿ, ಈ ವಾಚ್ ಆಗಲಿ, ದಾರ ಆಗಲಿ, ಏನೋ ಒಟ್ಟಿನ ಒಟ್ಟಿನಲ್ಲಿ ಕೈವಸ್ತ್ರ ಆಗಲಿ, ಏನೋ ಏನು ಧರಿಸಬಾರ್ದು. ಕಪ್ಪು ಮತ್ತು ಮಾಂಸದ ಊಟ ಮಾಡಬಾರ್ದು. ಏಳು ದಿನ ಈ ಒಂದು ಪಾಲನೆ ಮಾಡಿದರೆ ನಿಮ್ಮ ಜೀವನ ನಿಮ್ಮ ಜೀವನದಲ್ಲಿ ನಿಮಗೆ ಯಾವುದೇ ತೊಂದರೆ, ತಕಾರು, ಕಿರಿಕಿರಿ, ಜಗಳ, ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ ಯಾವುದೂ ಬರಲ್ಲ ವೀಕ್ಷಕರೇ, ಹೌದಾ? ಇಷ್ಟೇ ವಿಷಯ. ಏನು, ಏಳು ದಿನ ಮಾಂಸಾಹಾರಿ ಊಟ ಮತ್ತು ಕಪ್ಪು ಬಟ್ಟೆ ಧರಿಸಬಾರ್ದು, ನಿಮಗೆ ತುಂಬ ಒಳ್ಳೆಯದಾಗುತ್ತೆ, ಹೌದಾ ವೀಕ್ಷಕರೇ? ಇದೊಂದು ಏಳು ದಿನದ ಯಾವಾಗಂತ ಹೇಳ, ಯಾವಾಗ ಶುರು ಮಾಡ್ಬೇಕಂತ ಹೇಳ, ಸೋಮವಾರ ಬೆಳಗ್ಗೆಯಿಂದ ಚಾಲು ಮಾಡಬೇಕು. ಸೋಮವಾರದಿಂದ ಮತ್ತೆ ಒಂದು ವಾರ ಬಿಟ್ಟು ಮಾಡಿದ್ರೆ ನೋಡಿ ವೀಕ್ಷಕರೇ, ನೀವೇ ಇದು ಆಗ್ತೀರಾ, ಭಯ ಆಗ್ತೀರಾ, ಯಪ್ಪ ಇದೊಂದು ಇದರಲ್ಲಿ ಇಷ್ಟೊಂದು ಇದಿದೆಯಾ, ಬಲಶಕ್ತಿ ಇದೆಯಾ ಅಂತ ನೀವೇ ಹೇಳ್ತೀರಾ, ಹೌದಾ? ಇಷ್ಟೇ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರುಜಿ mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನೂರು ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.